ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಆ, ಇವತ್ತು ಆಷಾಢದ ಮೊದಲೇ ಶುಕ್ರವಾರ. ಸೊ ನಾವು ಏನು ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಮ್, ಬಂದೋಬಸ್ತ್ ಮಾಡಿದ್ವಿ ಮತ್ತೆ ವ್ಯವಸ್ಥೆ ಮಾಡಿದ್ವಿ. ಅದನ್ನ ಜನ ಇವತ್ತು ಬೆಳಗ್ಗೆಯಿಂದಾನೇ ನಾಲ್ಕು ಗಂಟೆಯಿಂದಾನೇ ಬಂದಿದ್ದಾರೆ. ಸೊ ಪಾದದಿಂದ ಬರೋರಿಗೆ ಸ್ವಲ್ಪ ತೊಂದರೆ ಆಯಿತು. ತೊಂದರೆ ಅಂತಂದ್ರೂ ಜಾಸ್ತಿ ಜನ ಸೇರ್ಬಿಟ್ಟಿದ್ರು. ಬಟ್ ಈಗ ಎಲ್ಲ ಸ್ಮೂತ್ಗೆ ಆಗ್ತಾ ಇದೆ. ಅರ್ಧ ಗಂಟೆಲೇನೆ ಎಲ್ಲ ಕ್ಲಿಯರ್ ಆಯಿತು. ಟೂ ತೌಸಂಡ್ ಏನಿದೆ ಅವರು ಸಹ ಇಪ್ಪತ್ತು ನಿಮಿಷದ ಒಳಗಡೆ, ಈ ಕೇಳ್ಪಟ್ಟಂತೆ ಇಪ್ಪತ್ತು ನಿಮಿಷದ ಒಳಗಡೆ ದರ್ಶನ ಮಾಡಿ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಬೇರೆ ಏನೇನು ನಾವು ಚೇಂಜಸ್ ಮಾಡ್ಕೋಬೇಕು, ಅಕಾರ್ಡಿಂಗ್ಲಿ ಇವತ್ತು ಏನಾಗುತ್ತೆ ಅದ್ರ ಥರ ಚೇಂಜಸ್ ಮಾಡ್ಕೋಬೇಕು.
Sir, actually sir, last time ನಮಗೆ ದಟ್ಟ ತುಂಬಾ ಚೆನ್ನಾಗಾಗಿತ್ತು. ಯಾಕೆಂದ್ರೆ ಇಲ್ಲಿ ಆಕ್ಚುಲಿ ಇಲ್ಲಿ ಒಂದು ಕೌಂಟರ್ ಹಾಕ್ಬೇಕಾಗಿತ್ತು. ಮುನ್ನೂರು ರೂಪಾಯಿ ಟಿಕೆಟ್, ತೌಸಂಡ್ ರುಪೀಸ್ ಕೌಂಟ್ರು. ಬೆಟ್ಟದ ಮೇಲೆ ಕೌಂಟ್ರ್ ಇಲ್ಲ. ನಾವು ಜನರಲ್ ಆಗಿ ಹತ್ಕೊಂಬತ್ತೀವಿ ಬೆಟ್ಟ ಅಲ್ವೇ? ಬೆಟ್ಟ ಹತ್ಕೊಂಡು ಬಂದ್ಮೇಲೆ ನಾ ಅಲ್ಲಿ ಜನ ಸ್ಪ್ಲಿಟ್ ಆಗ್ತಾರೆ. ಇಲ್ಲಿ ಏನಾಗಿತ್ತು, ತುಂಬಾ ತೊಂದರೆ ಆಯ್ತು. ಅಲ್ಲಿ ಅಲ್ಲೆಲ್ಲ ಕಾಲ್ ತುಳಿದ್ರೆ ಹೆಚ್ಚು ಕಡಿಮೆ ಆಗಂಗಿತ್ತು ಅಲ್ಲೆಲ್ಲ ಫುಲ್ ಎಲ್ಲ. ಏನಂದ್ರೆ ಮುನ್ನೂರು ರೂಪಾಯಿ ಕೌಂಟ್ರ್ ಇಲ್ಲೊಂದು ಹಾಕ್ಬಿಟ್ರೆ ಮೇಲ್ಗಡೆ ಈಸಿ ಆಗುತ್ತೆ. ಹಾ ಹಾ ದರ್ಶನ ಮಾಡ್ದೆ. ದರ್ಶನ ಎಲ್ಲ ಚೆನ್ನಾಗಿದೆ. ಇಲ್ಲಿ ಮುಂದೆ ಚೆನ್ನಾಗಿದೆ, ಬಟ್ ಹಿಂದ್ಗಡೆ ಅಂತೂ ತುಂಬಾ ಕ್ರೌಡ್ ಇದೆ ಹಿಂದ್ಗಡೆಯಲ್ಲಿ.
ಟ್ವೆಂಟಿ ಮಿನಿಟ್ ದರ್ಶನ ಮಾಡೋಕೆ ಇದೆ.
ಟ್ವೆಂಟಿ ಮಿನಿಟ್ಸ್ ಇಲ್ಲ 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 ಇಲ್ಲ, ಟ್ವೆಂಟಿ ಮಿನಿಟ್ಸ್ ಯಾವ್ದು ಸಾಧ್ಯನೇ ಇಲ್ಲ. ಹಾ, ಓಕೆ. ಅದ
ಚೆನ್ನಾಗಾಯ್ತು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಈ ಸಲ. ಆ, ವ್ಯವಸ್ಥೆ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ದರ್ಶನ ತುಂಬಾ
ತುಂಬಾ ಚೆನ್ನಾಗಿ ದರ್ಶನ ಆಯ್ತು, ವ್ಯವಸ್ಥೆ ಎಲ್ಲ ತುಂಬಾ ಚೆನ್ನಾಗಿ ಏನೂ ಇಲ್ಲ.
ಏನೂ ಇಲ್ಲ. Thank you.
ಚೆನ್ನಾಗಾಯ್ತು. ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಸೆಕ್ಯೂರಿಟಿ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಗುಡ್.
ಚೆನ್ನಾಗಿದೆ ಸರ್, ದರ್ಶನ ಚೆನ್ನಾಗಾಯ್ತು. ಕ್ಯೂ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿದೆ, ಏನು ಇಲ್ಲ ಏನು.
Well maintain, well maintain.
ವ್ಯವಸ್ಥೆ ಬಹಳ ಚೆನ್ನಾಗಿದೆ, ತುಂಬಾ ಅನುಕೂಲತೆ, ಎಲ್ಲ ಬಂದೋಬಸ್ತ್ ಆಗಿದೆ. ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡ್ ಬರ್ತಾ ಇದೀವಿ ಆಚೆ. ಹಾ, ದರ್ಶನ ಆಗಿದೆ, ಎಲ್ಲ ಕ್ಯೂ ಎಲ್ಲ ಆರಾಮಾಗಿ ಆಯ್ತಾ ಇದೆ.
ದರ್ಶನ ತುಂಬಾ ಚೆನ್ನಾಗಾಯ್ತು ಸರ್, ತುಂಬಾ ಖುಷಿ ಆಯ್ತು.
ಚೆನ್ನಾಗಾಯ್ತು ತಾಯಿ ದರ್ಶನ, ತುಂಬಾ ಚೆನ್ನಾಗಿ.
ಇವತ್ತು ನಾನು ತುಂಬಾನೇ ಖುಷಿ ಆಗ್ತಾ ಇದೆ. ಆಷಾಢ ಮಾಸದ ಮೊದಲನೇ ಶುಕ್ರವಾರದ ಆ, ಒಂದು ವಿಶೇಷವಾಗಿ ಪೂಜೆ ಅಂದ್ರೆ ಎಲ್ಲಾ ತರ ವ್ಯವಸ್ಥೆಗಳು ತುಂಬಾ ಅಚ್ಚುಕಟ್ಟಾಗಿದೆ, ವ್ಯವಸ್ಥಿತವಾಗಿದೆ. ಮತ್ತೆ ನಮಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ರಾಜ್ಯದಿಂದ ಎಲ್ಲ ಕಡೆ ಸುತ್ತಮುತ್ತ ಗ್ರಾಮೀಣ ಪ್ರದೇಶ, ಹಳ್ಳಿಯಿಂದ ಮತ್ತೆ ಎಲ್ಲ ಸುತ್ತ ಬೆಂಗಳೂರು, mysuru, ಆ, ತಮಿಳುನಾಡು ಎಲ್ಲ ಕಡೆಯಿಂದನೂ ಕೂಡ ಜನರು ಎಲ್ಲರೂ ಬಂದು ದೇವಿ ದರ್ಶನ ಮಾಡ್ತಾ ಇದ್ದಾರೆ. ನನಗಂತೂ ಭಾರಿ ಖುಷಿ ಆಗ್ತಾ ಇದೆ. ಮತ್ತೆ ನನ್ನ ಫ್ರೆಂಡು ಜೊತೆ ಜೊತೆಯಲ್ಲಿ ಶಂಭು ಅವರು ಕೂಡ ಹತ್ತಳ್ಳಿಯವರು, ಅವ್ರ ಜೊತೆಲಿ ನಾನು ಇರೋದು ನನಗೆ ಇನ್ನೂ ತುಂಬಾ ಖುಷಿ ಆಯ್ತು. ಮತ್ತೆ ನಾನು ಈ ಒಂದು ಈ ದರ್ಶನ ನಮ್ಮ ಇಲ್ಲಿ ಐರಾವತ ಬಸ್ಸು ಕರ್ಕೊಂಡೋಗಿ ಪುನಃ ಕರ್ಕೊಬಂದು ಬಿಡುತ್ತೆ. ಆ ಇದ್ರಲ್ಲಿ ಈ ಐರಾವತ ಬಸ್ಸಲ್ಲಿ ನೋಡಿ ಒಂದು ಬಾಟಲ್ಲು ಮತ್ತೆ ಪ್ರಸಾದ ಮತ್ತೆ ನಮ್ಮ ಈ ವಿಗ್ರಹ, ನಮ್ಮ ಚಾಮುಂಡೇಶ್ವರಿ ವಿಗ್ರಹ ಮತ್ತೆ ಆ, ಲಾಡು ಎಲ್ಲ ಪ್ರಸಾದ ಮುಖಾಂತರ ಎಲ್ಲ ಚೆನ್ನಾಗಿ ಎಲ್ಲರೂ ಭಕ್ತಾದಿಗಳಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ತುಂಬಾ ಒಳ್ಳೆಯ ಒಂದು ಇದನ್ನ ಈ ಎಲ್ಲರಿಗೂ ದರ್ಶನ ಮಾಡೋ ಒಂದು ಭಾಗ್ಯ ಸಿಕ್ಕಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ. ಇನ್ನೂ ಹೆಚ್ಚಿನ ಭಕ್ತಾದಿಗಳು ಬಂದು ತುಂಬಾ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಆಗ್ತಾ ಇದೆ. ಮತ್ತೆ ನಮ್ಮ ಆರಕ್ಷಕ ಠಾಣೆಯವರು ಮತ್ತೆ ನಮ್ಮ ಝೂ ಅಲ್ಲಿರೋದು ನಮ್ಮ ಇವರು ಕೂಡ ಕಾಲ್ ಮೇಲೆ ನಿಂತ್ಕೊಂಡು ಎಲ್ಲರಿಗೂ ಸೇವೆಗೆ ಆ, ಮುಡುಪಾಗಿದ್ದಾರೆ. ಇವ್ರಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಧನ್ಯವಾದ ಹೇಳ್ತೀನಿ. ನಾನು ಬನ್ನೂರಿಂದ ಮಹೇಂದರ್ ಸಿಂಗ್ ಕಾಳಪ್ಪ. ಜೈ ಹಿಂದ್, ಜೈ KARNATAKA ಮಾತೆ, ಜೈ ಚಾಮುಂಡಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.